ರೆಗ್ಯುಲರ್ ರೀಡರ್ ನಾನು. ಎಡಿಟರ್ಗೆ ಕಂಪ್ಲೇಂಟ್ ಕೊಟ್ಟರೆ.
ಹೇಳಿ ಸರ್, ತಮ್ಮ ಹೆಸರು ಹೇಳಿ ಸರ್.
ಎನ್ ವೆಂಕಟೇಶ್ ಅಂತ, DSS state coordinator. ಮಂಜುನಾಥ್ ಅಂತ 7ನೇ ತರಗತಿ ಓದುವಾಗಲಿಂದಲೂ ಪರಿಚಯ. ಜನರಲ್ ಹಾಸ್ಟೆಲಲ್ಲಿ ಓದ್ತಾ ಇದ್ದ. ನಾವು ದಲಿತ ಸಂಘರ್ಷ ಸಮಿತಿ ಹಿನ್ನೆಲೆಯಲ್ಲಿ ಶಿಬಿರಗಳು ಮತ್ತು ಅಧ್ಯಯನ ಶಿಬಿರಗಳು ಮತ್ತು ಕ್ಲಾಸಸ್ಸು ಹಾಸ್ಟೆಲ್ಗೆ ಹೋಗಿ ಮಾಡುವಾಗ ಪರಿಚಯ ಆದ. ಈ ಹುಡುಗ ಆಗಲಿಂದ 20, 30, 32 ವರ್ಷದಿಂದ ನನಗೆ ಚಿರಪರಿಚಿತ. ಈ ಮಂಜುನಾಥ್ ಗ್ರಾಮ ಅಭಿವೃದ್ಧಿ ವಿಷಯದಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ದಾನೆ, ಬದ್ಧತೆಯಿಂದ ಕೆಲಸ ಮಾಡ್ತಾನೆ ಮತ್ತು ಎಲ್ಲ ರೀತಿಯಲ್ಲೂ ಗ್ರಾಮ ಸ್ವರಾಜ್ಯದ ಕನಸನ್ನು ಕಂಡು ಗಾಂಧೀಜಿಯವರ ಕನಸು ನನಸಾಗಲಿ ಅಂತ ತುಂಬ ಪರಿಶ್ರಮ ಹಾಕ್ತಾ ಇದ್ದಾನೆ. ಹಾಗಾಗಿ ಎರೆಗಾರಪಲ್ಲಿಯಲ್ಲಿ, ಯರ್ಕೋಟದಲ್ಲಿ ಮಂಜುನಾಥ್ ಮಾಡಿರುವಂಥ ಕೆಲಸಗಳನ್ನು ನಾನು ಶ್ಲಾಘಿಸುತ್ತೇನೆ.
ಯರಕೋಟೆ.
ಎಲ್ಲ ಬಡ ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಎಲ್ಲ ಸಮುದಾಯಗಳ ಒಂದು ಕ್ಷೇಮಾಭಿವೃದ್ಧಿಗೆ ಆತನು ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಹೀಗಾಗಿ ಈತನು ಒಂದು ಗ್ರಾಮ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಏನು ಗ್ರಾಮ ಸ್ವರಾಜ್ಯದ ಕನಸಿದೆ, ಇದು ನನಸು ಮಾಡಲು ತಗೊಂಡಿರುವ ಹೋರಾಟಕ್ಕೆ ನನ್ನ ಎಲ್ಲ ರೀತಿಯ ಬೆಂಬಲ ಇದೆ. ಹೀಗಾಗಿ ಅವರು ಒಂದು ದತ್ತಿಗೆ ಒಂದು ಗ್ರಾಮ ಕೊಡಲಿ, ಅದನ್ನು ಎಲ್ಲ ರೀತಿಯಲ್ಲೂ ನಾನು ಆ ಕುಗ್ರಾಮವನ್ನು ನಿರ್ವಹಿಸ್ತೇನೆ ಮತ್ತು ಅದಕ್ಕೆ ಅಭಿವೃದ್ಧಿ ಮಾಡ್ತೇನೆ ಅಂತ ಒಂದು ಪರ್ಸ್ನಲ್ ಕಮಿಟ್ಮೆಂಟ್ ಇಟ್ಕೊಂಡು ಮುಂದೆ ಬಂದಿದ್ದಾನೆ. ಇದಕ್ಕೆ ಸಿದ್ದರಾಮಯ್ಯನವರು ಸಹಕಾರ ಕೊಟ್ಟು ಒಂದು ಗ್ರಾಮವನ್ನು ದತ್ತಕ್ಕೆ ಕೊಟ್ಟು ಅವರೆಲ್ಲ ರೀತಿಯ ಸಹಕಾರವನ್ನು ಪಡೆದುಕೊಳ್ಳೋದ್ರ ಮೂಲಕ ಅವರಿಗೆ ಸಹಕಾರ ಮಾಡಲಿ. ಅವರು ಮಾಡ್ತಾ ಇರೋ ಹೋರಾಟಕ್ಕೆ ನನ್ನ ಎಲ್ಲ ರೀತಿಯ ಬೆಂಬಲ ಮತ್ತು ಸಹಕಾರ ಇದೆ. ಈಗ 4ನೇ ತಾರೀಕಿಂದ ಅವರು ಬೆಂಗಳೂರು ಫ್ರೀಡಮ್ ಪಾರ್ಕಿಗೆ ಜಾಥಾ ನಡೆಸ್ತಾ ಇದ್ದಾರೆ. ಈ ಜಾಥಾದ ಹಿನ್ನೆಲೆ ನನಗೆ ಅರ್ಥ ಆಯಿತು. ಅವರು ಗ್ರಾಮ ಸ್ವರಾಜ್ಯದ ಕನಸಿಟ್ಕೊಂಡಿದ್ದಾರೆ. ಗ್ರಾಮವನ್ನು ಎಲ್ಲ ಕ್ಷೇತ್ರದಿಂದ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅಂತ ಅವರು ಮನದಟ್ಟು ಮಾಡಿಕೊಂಡು ಕೆಲಸ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಇವರು 32 ವರ್ಷದ ಈ ಸೇವೆ ಒಂದು ಫಲಪ್ರದ ಆಗಿ ಒಂದು ಪರ್ಟಿಕ್ಯುಲರ್ ವಿಲೇಜು ಒಂದು ಅಭಿವೃದ್ಧಿ ಆಗೋದಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಆತನಿಗೆ ಎಲ್ಲ ರೀತಿಯ ಸಹಕಾರ ಸಿದ್ದರಾಮಯ್ಯ ಅವರು ಕೊಡಲಿ ಅಂತ ಆಶಿಸ್ತೇನೆ ಮತ್ತು ನಾನು ಅವರ ಜೊತೆಗಿರ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
అందరికీ నమస్కారము. మాది కత్తిరిగుప్ప మునమ్మ అని. మా యజమానికి బాగలేకుండా ఉండే మంజన్న బెంగళూరులో అంతా చూపి మాట్లాడి చూపించిండాడు. నా కొడుకు బాగలేదు, హాస్పిటల్లో అడ్మిట్ చేసిండేది మంజన్నే. మా ఊరు బిడ్డని మాలా అనే బిడ్డని చేర్పిండేది బెంగళూరుకి. మా జమీన్ మా యజమాని పేటి నా పేటికి చేపించిండాడు మంజన్న.
ಯಾವ ಊರು ಮಂಜಣ್ಣ?
ಯರ కోట మంజన్న.
ಯರಗೋಟೆ ಮಂಜು. ನಮ್ಮ ಅಂಬೇಡ್ಕರ್ ಹಾಸ್ಟ್ಲಲ್ಲಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವರು ಅಲ್ಲಿ ಓದ್ತಾಯಿದ್ದರು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ. ಇವರು ಹಾಸ್ಟ್ಲಲ್ಲಿ ಅಕಸ್ಮಾತಾಗಿ ಮಿಕ್ಕಿದ್ದ ಊಟನ ಎತ್ಕೊಂಡು ಅವ್ರ ಊರವರ ಹಾಸ್ಪಿಟ್ಲಿಗೆ ಏನಾದರೂ ಬಂದರೆ, ಹೆಚ್ಚು ಕಮ್ಮಿ ಆಗಿ ಹಾಸ್ಪಿಟ್ಲಿಗೆ ಬಂದರೆ ಅವ್ರಿಗೆ ಊಟ ಎತ್ಕೊಂಡೋಗಿ ಅವ್ರು ಕೊಡ್ತಾಯಿದ್ರು. ಇವರನ್ನು ಅಲ್ಲಿ ಇಂಪ್ರೂವ್ ಮಾಡೋದಕ್ಕೆ ಇವ್ರಿಗೊಂದು ಅವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇವ್ರಿಗೊಂದು ಅವಕಾಶ ಕೊಡಬೇಕು.
ನಿಮ್ಮ ಹೆಸರು, ನಿಮ್ಮ ಯಾವ ಊರವ್ರು ನೀವು?
ನಾವು ಚಿಂತಾಮಣಿ ತಾಲೂಕು ಸಿಂಗನಹಳ್ಳಿ ನಮ್ಮದು. ನಾನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂಬೇಡ್ಕರ್ ಹಾಸ್ಟ್ಲಲ್ಲಿದ್ದೆ ಆವಾಗಿಂದ ಮಂಜು.
ನಿಮ್ಮ ಹೆಸರು?
ಮುನ್ಸಾಮಪ್ಪ ಅಂತ.
ಮಂಜು ಮಾಡಿರೋದೆಲ್ಲ ನೀವು ಆವಾಗ ಸೆವೆಂತಲ್ಲಿ ಮಾಡ್ತಾ ಇದ್ದಿದ್ದು ನೀವು?
ಸೆವೆಂತಿಂದ ನೋಡ್ತಾ ಇದ್ದೀವಿ.
ಇದು ನಿಜಾನೇನಾ? ಅವರು ಊಟ ತಗೊಂಡೋಗಿ ಕೊಡ್ತಾ ಇದ್ದಿದ್ದು ನಿಜಾನೇನಾ?
ನಾನೇ ಕೊಟ್ಟು ಕಳಿಸ್ತಾ ಇದ್ದೆ. ಅವರು ಕೇಳ್ತಾ ಇದ್ದರು, ನಮ್ಮೂರವ್ರು ಹಾಸ್ಟ್ಲಲ್ಲಿದ್ದಾರೆ ಪಾಪ ಬಡವರು ಅಂತ. ನಾನೇ ಮಿಕ್ಕಿದ್ದು ಅನ್ನ ಸಾಂಬಾರು ಹಾಕಿ ಕಳಿಸ್ತಾ ಇದ್ದೆ, ಎತ್ಕೊಂಡು ಹೋಗಿ ಕೊಡ್ತಾಯಿದ್ರು. ಎಷ್ಟೋ ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.